ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚು ಜನಪ್ರಿಯವಾದ ಕುಸ್ತಿಗೆ ಪೂರಕವಾದ ಪಂದ್ಯವೇ ಈ ಮಲ್ಲಕಂಬ ಅಥವಾ ಮಲ್ಲಗಂಬ. ಕುಸ್ತಿ ಆಡುವವರು ತಾನು ಹಾಕುವ ಪಟ್ಟುಗಳನ್ನು ಮಲ್ಲಗಂಬಕ್ಕೆ ಹಾಕಿ ಕಲಿಯುತ್ತಾನೆ. ಈ ಕಂಬವನ್ನು ತೇಗದ ಕಟ್ಟಿಗೆಯಿಂದ ಮಾಡಿದ್ದು ಇದರ ಎತ್ತರವು ಸುಮಾರು ಮೂರುವರೆ ಮೀಟರ್ ಅಥವಾ ಹತ್ತು ಹನ್ನೊಂದು ಮೊಳ ಇರುತ್ತದೆ. ತಳಭಾಗದಲ್ಲಿ ಕಂಬದ ಸುತ್ತಳತೆ ಅಂದಾಜು ಐವತ್ತರಿಂದ ಅರವತ್ತು ಸೆಂಟಿಮೀಟರ್ ಇರುತ್ತದೆ. ಕಂಬದ ಮೇಲೆ ಬಂದಂತೆಲ್ಲ ಸಣ್ಣಗಿದ್ದು ಇದರ ಮೇಲ್ಮೈ ಬಹಳ ನುಣುಪಾಗಿರುತ್ತದೆ. ಮೇಲೆ ಹೌಡಳೆಣ್ಣೆಯನ್ನು ಸವರಿರುತ್ತಾರೆ. ಸ್ಥಿರ ಮಲ್ಲಗಂಬ, ಮಣೆಯ ಮೇಲಿನ ಮಲ್ಲಗಂಬ, ಹಗ್ಗದ ಮಲ್ಲಗಳೆಂಬ ಹೆಸರುಗಳಿದ್ದು ಶಕ್ತಿ ಮತ್ತು ಯುಕ್ತಿಯನ್ನು ಬಳಸಿ ಪ್ರದರ್ಶನ ಮಾಡುವ ಆಟ ಇದಾಗಿರುತ್ತದೆ. ಕಂಬದ ಮೇಲೆ ಹತ್ತಿ ಬಗೆ ಬಗೆಯ ಯೋಗಾಭ್ಯಾಸವನ್ನು ಮಾಡಿರುತ್ತಾರೆ. ನೋಡೋಕೆ ಸರಳವಾಗಿ ಕಂಡರೂ ಅಪ್ಪಟ ದೇಶಿ ಕ್ರೀಡೆಗಳಲ್ಲಿ ಮಲ್ಲಗಂಬವೂ ಒಂದು. ನಮ್ಮ ನೆಲದ ಮಣ್ಣಿನ ಸೊಗಡೆ ಈ ಮಲ್ಲಗಂಬ. ರಾಮಾಯಣ ಮಹಾಭಾರತದ ಕಾಲದಲ್ಲಿ ಅಭ್ಯಾಸ ಮಾಡುತ್ತಿದ್ರು ಎಂಬ ಪ್ರತೀತಿ ಇದೆ. ನುಣುಪಾದ ಕಂಬವಿದು. ಕಾಲಿಟ್ಟರೆ ಜಾರಿ ಬೀಳುವ ಪರಿಸ್ಥಿತಿಯಲ್ಲಿ ಅಂತ ಕಂಬದ ಮೇಲೆ ಹತ್ತಿ ವಿವಿಧ ಯೋಗಾಭ್ಯಾಸದ ಕಸರತ್ತುಗಳನ್ನು ಮಾಡಿದ ಈ ಹೆಣ್ಣು ಮಕ್ಕಳನ್ನು ನೋಡಿದ್ರೆ ಒಂದು ಕ್ಷಣ ವಾವ್ ಎಂಬ ಉದ್ಗಾರ ಹೊರಬೀಳುತ್ತದೆ. ಎಲ್ಲ ಹೆಣ್ಣು ಮಕ್ಕಳಿಗೂ ಕರುನಾಡು ಟೈಮ್ಸ್ ಅಭಿನಂದಿಸುತ್ತದೆ.